ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ನಾಟಕ ಉದ್ಘಾಟಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ. ಇಳಕಲ್ ನಗರದ ಸುವರ್ಣರಂಗ ಮಂದಿರದಲ್ಲಿ ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡ ಕಂಪನಿಯಿಂದ ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ಎಂಬ ಫುಲ್ ಕಾಮಿಡಿ ನಾಟಕವನ್ನು ಶಾಸಕ ವಿಜಯಾನಂದ ಕಾಶಪ್ಪನವರ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಇಳಕಲ್ ನಗರಸಭೆ ಅಧ್ಯಕ್ಷರಾದ ಸುಧಾರಣೆ ಸಂಗಮ್, ನಗರಸಭೆ ಸದಸ್ಯರು, ಕಾಮಿಡಿ ಕಿಲಾಡಿಗಳ ಖ್ಯಾತಿಯ ದಯಾನಂದ ಬೀಳಗಿ, ಶ್ವೇತಾ ಬೀಳಗಿ ಹಾಗೂ ಚಲನಚಿತ್ರ ನಟಿ ನೀತಾ ಮೈಂದರಗಿ, ಮಹಾಂತೇಶ ಗಜೇಂದ್ರಗಡ, ಕವಿಗಳಾದ ರಾಜಮಹಮ್ಮದ, ಸ್ನೇಹರಂಗದ ಅಧ್ಯಕ್ಷರು ಹಾಗೂ ಕಲಾಪ್ರೇಮಿಗಳು ಉಪಸ್ಥಿತರಿದ್ದರು.
ನೆನೀರಿ ಅಂದ್ರೆ ತಪ್ಪಾಗತ್ತೆ. ನಮ್ಮ ಸುಳಿಬಾವಿಯವರ ಇವತ್ತು ಬಿ ವಿ ಧುತ್ತರಗಿಯವರು ಬಹುತೇಕ ಇಡೀ ರಾಜ್ಯದಲ್ಲಿ ಒಬ್ಬ ಶ್ರೇಷ್ಠ ನಾಟಕಕಾರರು, ನಾಟಕ ಬರಹಗಾರರು ಅನಿಸಿಕೊಂಡಂಥವ್ರು. ಬಹುತೇಕ ಇವತ್ತು ಕರ್ನಾಟಕ ಸರ್ಕಾರ ಬಿ ವಿ ಧುತ್ತರಗಿಯವರ ಪ್ರತಿಷ್ಠಾನವನ್ನು ಕೂಡ ಮಾಡಿ ಅನೇಕ ಅನುದಾನವನ್ನು ಕೊಟ್ಟು ಈ ಕಲಾವಿದರಿಗೆ ಪ್ರೋತ್ಸಾಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಸರ್ಕಾರ ಕೂಡ ಮುನ್ನಡೀತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಇರ್ಬೋದು ಮತ್ತು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಅನೇಕ ಕಲಾವಿದರಿಗೆ ಕರ್ನಾಟಕ ರಾಜ್ಯ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಅವರಿಗೂ ಕೂಡ ಗುರುತಿಸುವಂಥ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಅದರ ಮುಂದುವರೆದು ಇವತ್ತು ನಮ್ಮ ಕಲಾವಿದರಿಗೆ ನಾವೆಲ್ಲ ಪ್ರೋತ್ಸಾಹಿಸೋಣ. ಅವರು ಈ ರಂಗಭೂಮಿ ಕಲಾವಿದರಿಗೆ ವಿಶೇಷವಾಗಿ ಅವರಿಗೆ ನಾವು ಗೌರವಿಸಬೇಕಾಗತ್ತೆ, ಪ್ರೋತ್ಸಾಹಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಅವರಿಗೆ ಪ್ರೋತ್ಸಾಹಿಸೋಣ. ಈ ಕಲೆಯನ್ನು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ನಾವು ಮುಂದಿನ ದಿನಗಳಲ್ಲಿ ನಡೆಯೋಣ ಅನ್ನೋ ಮಾತನ್ನು ಕೂಡ ಹೇಳಿ, ಈ ಒಂದು ರಂಗಮಂದಿರವನ್ನು ಬಹುತೇಕ ಇವತ್ತು ನಾನು ಹಿಂದಿನ ಅವಧಿಯಲ್ಲಿ ಶಾಸಕನಾಗಿದ್ದಾಗ ಈ ರಂಗಮಂದಿರ ನಾನು ತಯಾರು ಮಾಡಿದ್ದೆ. ಬಹುತೇಕ ಪ್ರಾರಂಭ ಮಾಡಿದ್ದಿಲ್ಲ. ಅದರ ಭೂಮಿ ಪೂಜೆ ಮಾಡಿದವರು ಡಾಕ್ಟರ್ ಮಹಾಂತ ಶಿವಯೋಗಿಗಳು. ಏನು ಮಹಾಂತ ಈ ಹರಿಕಾರರು ಅಂತೇಳಿ ಕೀರ್ತಿಯನ್ನು ಪಡೆದಂಥವ್ರು ನಮ್ಮ ಇಳಕಲ್ ನಗರದಲ್ಲಿ ಡಾಕ್ಟರ್ ಮಹಾಂತ ಶಿವಯೋಗಿಗಳು. ಬಹುತೇಕ ಇದನ್ನ ಈ ವರ್ಷದಲ್ಲಿ ಈ ಹೈಟೆಕ್ ಚಿತ್ರ ರಂಗಮಂದಿರ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ಸುಮಾರು 2 ಕೋಟಿ ರೂಪಾಯಿ ಅನುದಾನವನ್ನ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಿಗೆ ಈಗಾಗಲೇ ಮನವಿಯನ್ನು ಕೊಟ್ಟಿದ್ದೇನೆ. 2 ಕೋಟಿ ರೂಪಾಯಿಯನ್ನು ತಂದು ಇದನ್ನು ಇನ್ನೂ ಉತ್ತಮವಾಗಿ, ಯಾಕಂದ್ರೆ ಇದು ಇಕೋ ಆಗುತ್ತೆ, ಬಹಳ ಸೌಂಡ್ ಇಕೋ ಆಗುತ್ತೆ. ಅದು ನಮ್ಮ ಜ್ಯೋತಿ ಗುಳೇಗುಡ್ಡ ಸ್ವಂತ ದುಡ್ಡಲ್ಲೇ ಈ ಒಂದು ಸಂಗಮೇಶ್ವರ ಸಾಂಸ್ಕೃತಿಕ ಹಾಗೂ ನಾಟ್ಯ ಸಂಘ ಇವರು ಸ್ವಂತ ದುಡ್ಡಲ್ಲೇ ಇವತ್ತು ಇಷ್ಟೊಂದು ಖರ್ಚು ಮಾಡಿಕೊಂಡು ಒಂದು ಒಳ್ಳೆಯ ಪ್ರದರ್ಶನವನ್ನು ಮಾಡೋಣ ಅಂತ ಹೇಳಿ ಅವರು ಮುಂದಾಗಿದ್ದಾರೆ. ಇನ್ನು ಮುಂದೆ ಅದು ತೊಂದರೆ ಬರೋದಿಲ್ಲ. ಇದೇ ವರ್ಷದಲ್ಲಿ 2 ಕೋಟಿ ಅನುದಾನವನ್ನು ತಂದು ಈ ಒಂದು ರಂಗಮಂದಿರವನ್ನು ಹೈಟೆಕ್ ಆಗಿ ಕಟ್ಟಿಕೊಡುವಂಥ ಕೆಲಸ ಖಂಡಿತವಾಗಿ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಶ್ರೀ ಸಂಗಮೇಶ್ವರ ಸಾಂಸ್ಕೃತಿಕ ಹಾಗೂ ನಾಟ್ಯ ಸಂಘ ಗುಳೇಗುಡ್ಡ ಈ ತಂಡದ ನಮ್ಮ ಜ್ಯೋತಿ ಗುಳೇಗುಡ್ಡ ಆದಿಯಾಗಿ ಎಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ಈ ನಾಟಕ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಆ ಪರಮ ಪೂಜ್ಯರಲ್ಲಿ ಕೂಡ ನಾನು ಪ್ರಾರ್ಥನೆ ಮಾಡಿ.